ನಮಸ್ಕಾರ ಸ್ನೇಹಿತರೆ, Chutuku Itihasಕ್ಕೆ ಸ್ವಾಗತ. ನಾನು ನಕುಲ್. ಮೂವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡು ಎಂಟು ನಿವೃತ್ತ ನೌಕಾದಳದ ಅಧಿಕಾರಿಗಳನ್ನ ಕತಾರ್ ಸರ್ಕಾರ ಬಂಧಿಸಿದೆ ಅನ್ನೋ ಆಘಾತಕಾರಿ ಸುದ್ದಿಯೊಂದು ಬರುತ್ತೆ. ದಿನಗಳು ಕಳೆದಂತೆ ಇದರ ಬಗ್ಗೆ ಹೆಚ್ಚಿನ ವಿವರಗಳು ಬರಲು ಶುರುವಾಗುತ್ತೆ. ಇಟಾಲಿಯನ್ ಕಂಪನಿಯೊಂದು ಕತಾರ್ ನೌಕಾದಳಕ್ಕೆ Midget ಜಲಂತರ್ಗಾಮಿಗಳನ್ನ ಅಂದ್ರೆ Midget Submarines ಯನ್ನ ಅಭಿವೃದ್ಧಿಪಡಿಸೋ ಕೆಲಸ ಒಪ್ಪಿಕೊಂಡಿರುತ್ತೆ. Midget Submarines ಅಂದ್ರೆ ನೂರ ಐವತ್ತು ಟನ್ಗಳಿಗಿಂತ ಕಡಿಮೆ ತೂಕದ ಜಲಂತರ್ಗಾಮಿಗಳು. ಇವು ಸ್ಟೆಲ್ತ್ ಫೀಚರ್ಸ್ ಅನ್ನ ಹೊಂದಿರುತ್ತೆ. ಸ್ಟೆಲ್ತ್ ಅಂದ್ರೆ ರೇಡಾರ್ ಕಣ್ಣು ತಪ್ಪಿಸಿ ಶತ್ರು ಹಡಗುಗಳನ್ನ ಧ್ವಂಸ ಮಾಡೋ ಸಾಮರ್ಥ್ಯ. ಅಲ್ ದಹಾರಾ ಗ್ಲೋಬಲ್ ಕನ್ಸಲ್ಟೆನ್ಸಿ ಸರ್ವಿಸಸ್ ಎನ್ನುವ ಒಮಾನ್ ದೇಶದ ಕಂಪನಿ ಈ ಜಲಂತರ್ಗಾಮಿಗಳ ಅಭಿವೃದ್ಧಿಯಲ್ಲಿ ಕತಾರ್ ದೇಶವನ್ನ ಪ್ರತಿನಿಧಿಸಲು ಒಪ್ಪಂದ ಮಾಡಿಕೊಂಡಿರುತ್ತೆ. ಇದೇ ಕಂಪನಿಯಲ್ಲಿ ಎಂಟು ಮಂದಿ ನಿವೃತ್ತ ನೌಕಾದಳದ ಅಧಿಕಾರಿಗಳು ಕೆಲಸಕ್ಕೆ ಸೇರಿರ್ತಾರೆ. ಯುದ್ಧದ ಪರಿಸ್ಥಿತಿಗಳಲ್ಲಿ ಈ ನಾವೆಗಳು ಹೊಂದಬೇಕಿರುವ ಸಾಮರ್ಥ್ಯಗಳ ಬಗ್ಗೆ ಕತಾರ್ ನೌಕಾದಳಕ್ಕೆ ಸಲಹೆ ಸೂಚನೆಗಳನ್ನ ಕೊಡುವ ಕೆಲಸ ಇವರದ್ದು. ಕೆಲವು ಮೂಲಗಳ ಪ್ರಕಾರ ಮೂವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಂದು ಗೂಢಚಾರಿಕೆ ಆರೋಪದ ಮೇಲೆ ಕತಾರ್ ಸರ್ಕಾರ ಇವರನ್ನ ಬಂಧಿಸುತ್ತೆ. ಇಲ್ಲಿ ಗಮನಿಸಿ, ಭಾರತ ಸರ್ಕಾರಕ್ಕೆ ಗೂಢಚಾರಿ ಅಲ್ಲ, ಬದಲಿಗೆ ಮುಸಲ್ಮಾನ ದೇಶಗಳ ಬದ್ಧವೈರಿ ಇಸ್ರೇಲ್ ದೇಶದ ಗೂಢಚಾರಿಕೆಗೆ ಇವರನ್ನ ಬಂಧಿಸಲಾಗುತ್ತೆ. ಇದು ಎಷ್ಟು ನಿಜ ಯಾರಿಗೂ ಗೊತ್ತಿಲ್ಲ. ಕೆಲವು ಮೂಲಗಳ ಪ್ರಕಾರ ಇದರ ಹಿಂದೆ ನಮ್ಮ ನೆರೆಯ ನಾಯಿ ರಾಷ್ಟ್ರ, ನನ್ನ ಕ್ಷಮಿಸಿ, ಪಾಕಿಸ್ತಾನ ರಾಷ್ಟ್ರವನ್ನ ನಾಯಿಗಳಿಗೆ ಹೋಲಿಸಿದ್ರೆ ಅದು ನಾಯಿಗಳಿಗೆ ಅವಮಾನ. ಪಾಕಿಸ್ತಾನದ ಗೂಢಚಾರಿ ಸಂಸ್ಥೆ I S ಐನ ಮಾಹಿತಿ ಆಧರಿಸಿ ಇವರನ್ನ ಬಂಧಿಸಲಾಗಿತ್ತು ಅನ್ನೋ ವಿಷಯವನ್ನ ಹೇಳ್ತಾರೆ. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಲ್ ದಹಾರಾ ಗ್ಲೋಬಲ್ ಕನ್ಸಲ್ಟೆನ್ಸಿ ಸರ್ವಿಸಸ್ ಕಂಪನಿಯನ್ನ ಕತಾರ್ನಲ್ಲಿ ಸಂಪೂರ್ಣವಾಗಿ ಮುಚ್ಚಿಸಿ ಅಲ್ಲಿಯ ಸಿಬ್ಬಂದಿಗಳನ್ನ ಮನೆಗೆ ಕಳಿಸಲಾಗತ್ತೆ. ಹಾಗೂ ತಾವು ಬಂಧಿಸಿದ ಎಂಟು ಭಾರತೀಯರನ್ನ ನ್ಯಾಯಾಲಯದ ಪ್ರಕ್ರಿಯೆಗಳಿಗೆ ಒಳಪಡಿಸಲಾಗುತ್ತೆ. ಈ ಪ್ರಕ್ರಿಯೆಗಳು ಅತ್ಯಂತ ಗುಪ್ತವಾಗಿ ನಡೆಯುವುದು ಗಮನಾರ್ಹ. ಇದರ ಬಗ್ಗೆ ಯಾವುದೇ ಮಾಹಿತಿಗಳು ಹೊರಗೆ ಬರೋದೇ ಇಲ್ಲ. ಆದರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಎಂಟು ನೌಕಾದಳದ ಅಧಿಕಾರಿಗಳಿಗೆ ಮರಣದಂಡನೆ ಶಿಕ್ಷೆ ಆಗತ್ತೆ. ಇದು ಭಾರತೀಯರಲ್ಲಿ ಆಘಾತ ಹುಟ್ಟಿಸುತ್ತೆ. ಭಾರತದ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಗಳು ಶುರು ಆಗ್ತವೆ. ಸಹಜವಾಗಿಯೇ ಪರಿವಾರದವರ ಗೋಳಾಟ ಮುಗಿಲು ಮುಟ್ಟುತ್ತೆ. ನಮ್ಮ ಜೈಶಂಕರ್ ಅವರ ವಿದೇಶಾಂಗ ವ್ಯವಹಾರ ಇಲಾಖೆ ಸೈಲೆಂಟ್ ಆಗಿ ಕೆಲಸ ಶುರು ಮಾಡ್ತಾರೆ. ಭಾರತದ James Bond national security adviser Ajit Doval ಕತಾರ್ಗೆ ಪ್ರಯಾಣ ಬೆಳೆಸ್ತಾರೆ. ಈ ಕತೆಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಕತಾರ್ ದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಕೇವಲ ಹನ್ನೆರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ಗಳು ಸುತ್ತಳತೆಯ ಮತ್ತು ಮೂವತ್ತು ಲಕ್ಷ ಜನಸಂಖ್ಯೆಯ ಪುಟ್ಟ ರಾಷ್ಟ್ರ ಇದೇ ಕತಾರ್. ಆದ್ರೆ ಜಗತ್ತಿನಲ್ಲೇ ಅತಿ ಹೆಚ್ಚು ನ್ಯಾಚುರಲ್ ಗ್ಯಾಸ್ ನಿಕ್ಷೇಪ ಇರುವ ಕಾರಣ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತ ರಾಷ್ಟ್ರ ಇದೇ ಕತಾರ್. ಈ ಶ್ರೀಮಂತಿಕೆಯ ಕಾರಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫುಟ್ಬಾಲ್ ವಿಶ್ವಕಪ್ ಆಯೋಜನೆ ಮಾಡುತ್ತೆ. ವಿಶ್ವ ದರ್ಜೆಯ ಮೀಡಿಯಾ ಚಾನೆಲ್ ಅಲ್ ಜಜೀರಾ ಇದೇ ನಡೆಸೋದು. ವಿಶ್ವ ದರ್ಜೆಯ ವಿಮಾನಯಾನ ಸಂಸ್ಥೆ ಕತಾರ್ ಏರ್ವೇಸ್ ನಡೆಸುತ್ತೆ. ಹಾಗೆ ಉಗ್ರವಾದಕ್ಕೂ ದುಡ್ಡು ಸುರಿಯುತ್ತೆ. ಮುಸ್ಲಿಂ ಬ್ರದರ್ಹುಡ್ ಮತ್ತು ಹಮಾಸ್ ಉಗ್ರವಾದಿ ಸಂಘಟನೆಗಳ ದೊರೆಗಳಿಗೆ ಆಶ್ರಯ ಕೊಟ್ಟಿರುವ ಜೊತೆಗೆ ಒಸಾಮಾ ಬಿನ್ ಲ್ಯಾಡನ್ ಪರಿವಾರಕ್ಕೂ ಆಶ್ರಯ ಕೊಟ್ಟಿದೆ ಕತಾರ್. ಅಷ್ಟೇ ಯಾಕೆ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಮರಳಿ ಅಧಿಕಾರಕ್ಕೆ ಬರಲು ಇದೇ ಕತಾರ್ನ ಕಾರಣ. ಇಷ್ಟಾಗಿಯೂ ಭಾರತದ ಮತ್ತು ಕತಾರ್ನ ನಡುವೆ ಒಳ್ಳೆ ಸಂಬಂಧಗಳಿವೆ. ಕತಾರ್ನಲ್ಲಿ ಎಂಟು ಲಕ್ಷ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಇನ್ನು ನಮ್ಮ ಸ್ಟೋರಿಗೆ ವಾಪಸ್ ಬರೋಣ. ಅಜಿತ್ ದೋವಲ್ರ ತಂತ್ರ ಹಾಗೂ ಜೈಶಂಕರ್ ಅವರ ಜಾಣ್ಮೆಯ ಕಾರಣ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಎಂಟು ಮಂದಿ ಭಾರತೀಯರಿಗೆ ವಿಧಿಸಿದ್ದ ಮರಣ ದಂಡನೆ ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಗೆ ಇಳಿಸಲಾಗುತ್ತೆ. ನಮ್ಮ ಪ್ರಧಾನಿ ಮೋದಿ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೀಲ್ಡ್ಗೆ ಇಳಿದು ಕತಾರ್ನ Amir Sheikh Tamim bin Hamad Al Thani ಜೊತೆ ಸಮಾಲೋಚಿಸಿ ಎಪ್ಪತ್ತಾರು ಬಿಲಿಯನ್ ಡಾಲರ್ ಮೊತ್ತದ ಅತಿ ದೊಡ್ಡ ನ್ಯಾಚುರಲ್ ಗ್ಯಾಸ್ ಡೀಲ್ ಅನ್ನ ಸೈನ್ ಮಾಡ್ತಾರೆ. ಜೊತೆ ಜೊತೆಗೆ ಈ ಸಮಾಲೋಚನೆಯಲ್ಲಿ ನಮ್ಮ ಎಂಟು ಜನ ಭಾರತೀಯರ ಬಗ್ಗೆಯೂ ಪ್ರಸ್ತಾಪ ಮಾಡ್ತಾರೆ. ಪರಿಣಾಮವಾಗಿ ಹನ್ನೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ಎಂಟು ಮಂದಿ ಭಾರತೀಯ ನೌಕಾದಳದ ಅಧಿಕಾರಿಗಳು ತಮ್ಮ ತಾಯ್ನಾಡು ಸೇರ್ತಾರೆ. ಮರಣ ದಂಡನೆ ಶಿಕ್ಷೆಯಾದವರನ್ನ ತಮ್ಮ ದೇಶಕ್ಕೆ ಮರಳಿ ಕಳಿಸುವ ಉದಾಹರಣೆ ಜಗತ್ತಿನಲ್ಲಿ ಕಾಣುವುದು ಬಹಳ ವಿರಳ. ಇಂತಹ ಸಾಧನೆ ಮಾಡಿದ ಭಾರತೀಯರನ್ನ ಜಗತ್ತಿನಲ್ಲೆಲ್ಲ ಹಾಡಿ ಹೊಗಳುತ್ತಿದ್ದಾರೆ. ಇದರ ಮಧ್ಯೆ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ದಿವಂಗತ ವಿದೇಶಾಂಗ ವ್ಯವಹಾರಗಳ ಸಚಿವೆ ಸುಷ್ಮಾ ಸ್ವರಾಜ್ ರವರ ಟ್ವೀಟ್ ವೈರಲ್ ಆಗ್ತಿದೆ. ನೀವು ಮಂಗಳ ಗ್ರಹದಲ್ಲಿ ಸಿಲುಕಿದ್ರೂ ನಮ್ಮ ಎಂಬಸಿ ನಿಮ್ಮನ್ನ ಹುಡುಕಿ ದೇಶಕ್ಕೆ ಮರಳಿ ತರುತ್ತೆ. ಹೀಗೆ ವಿಶ್ವ ದರ್ಜೆಯಲ್ಲಿ ಭಾರತೀಯನ ಗರಿಮೆ ಮತ್ತಷ್ಟು ಹೆಚ್ಚಾಗಲಿ ಅಂತ ಆಶಿಸುತ್ತಾ ನಮ್ಮ ಈ ವಿಡಿಯೋಗೆ ವಿರಾಮ ಕೊಡೋಣ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮುಂದಿನ ವಿಡಿಯೋ ನೋಟಿಫಿಕೇಶನ್ಗಳಿಗೆ ಬೆಲ್ ಐಕಾನ್ ಒತ್ತುದನ್ನ ಮರಿಬೇಡಿ. ನಮಸ್ಕಾರ, ಜೈ ಹಿಂದ್.